ಬೆಂಗಳೂರಿನ ಪ್ರಿನ್ಸ್ ಶೈನ್ ಅರಮನೆ ಮೈದಾನದಲ್ಲಿ ಏಪ್ರಿಲ್ ನಾಲ್ಕರಂದು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ರಾಜ್ಯಮಟ್ಟದ ಸಮಾವೇಶ ಮತ್ತು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಸ ನಂಜುಂಡಸ್ವಾಮಿ ತಿಳಿಸಿದರು.
ಬಸವರಾಜ್ ಅವರ ನೇತೃತ್ವದಲ್ಲಿ, ಈಗ ಪ್ರಸ್ತುತ ಉಮೇಶ್ ಹಿರೇಮಠ ನೇತೃತ್ವದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಚಟುವಟಿಕೆಗಳು ಕೂಡ ಕ್ರಿಯಾಶೀಲವಾಗಿ ಆಡಳಿತ ಮಂಡಳಿ ಕೆಲಸ ಮಾಡ್ತಾ ಬರ್ತಾರೆ. ನಮ್ಮ ವಿಶೇಷವಾಗಿ ನಾಡಿದ್ದು ನಾಲ್ಕನೇ ತಾರೀಕು ಏನು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೆಯುವಂಥ ಸಮ್ಮೇಳನದಲ್ಲಿ ನಮ್ಮ ಬೇಡಿಕೆ ಏನಂತಂದ್ರೆ, ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಿವೃತ್ತಿ ಹೊಂದಿದಂಥ ಸರ್ಕಾರಿ ನೌಕರರಿಗೆ ಫೈನಾನ್ಷಿಯಲ್ ಬೆನಿಫಿಟ್ ಅನ್ನ ಕೊಟ್ಟಿಲ್ಲ. ವೇತನ ನಿಗದಿ ಮಾಡಿದ್ದಾರೆ, ಆದರೆ ಮುಂದೆ ಅವರಿಗೆ ಆರ್ಥಿಕ ಸೌಲಭ್ಯ ಕೊಟ್ಟಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರಿಗೂ ಕೂಡ ಲಕ್ಷಾಂತರ ರೂಪಾಯಿ ನಷ್ಟ ಆಗುತ್ತೆ. ಆ ದೃಷ್ಟಿಯಿಂದ ಆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಆ ನಿವೃತ್ತಿಯಾದಂಥ ನೌಕರಿಗೆ ನೀವೇನು ವೇತನ ನಿಗದೀಕರಣ ಮಾಡಿದ್ದೀರಾ, ಆದರೆ ಆ ಫೈನಾನ್ಷಿಯಲ್ ಬೆನಿಫಿಟ್ ಅನ್ನ ಕೊಡಬೇಕು ಅನ್ನೋದನ್ನ ನಾವು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಸಮಾವೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಈ ವೇಳೆ ಸಂಘದ ಹಲವಾರು ಬೇಡಿಕೆಗಳ ಕುರಿತು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಲಾಗುವುದು ಎಂದರು. ಸಾಗರ ತಾಲೂಕಿನಲ್ಲಿ ಭೀಮಾಚಾರ್ ಸಂಘವನ್ನ ಸ್ಥಾಪಿಸಿದ್ದು, ರಾಜ್ಯದಲ್ಲಿ ಸುಮಾರು ಐದು ಲಕ್ಷ ನಿವೃತ್ತ ನೌಕರರು ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಸಮಾವೇಶದಲ್ಲಿ ಸುಮಾರು ಒಂದು ಲಕ್ಷ ವೃತ್ತ ನೌಕರರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಹಿಂದೆ ನಡೆದ ರಾಜ್ಯ ಪರಿಷತ್ ಮಹಾಸಭೆಯಲ್ಲಿ ಚರ್ಚಿಸಿ ತೆಗೆದುಕೊಂಡ ನಿರ್ಣಯದಂತೆ ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಮಾವೇಶವನ್ನು ಆಯೋಜಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸಲು ತೀರ್ಮಾನಿಸಲಾಗಿತ್ತು ಎಂದರು.
ಎಕ್ರೇಷಿಯಾ ಅಂತ ಕೊಡ್ತಾರೆ. ಆದರೆ ನಮ್ಮ ಅಷ್ಟು ವರ್ಷ ಮನುಷ್ಯ ಹೆಚ್ಚಾಗಿ ಬದುಕೋದಿಲ್ವಲ್ಲ, ಆ ಎಂಬತ್ತು ತೊಂಬತ್ತು ವರ್ಷ ಬದುಕೋರಿಗೆ ಒಂದು ಇನ್ಕ್ರಿಮೆಂಟ್ ಅಂತ ಒಂದು ಇನ್ಕ್ರಿಮೆಂಟ್ ಅಂತ ಹಾಗಾಗಿ ಆ ಇನ್ಕ್ರಿಮೆಂಟ್ ಅನ್ನು ಕೊಡಿ ಅಂತ. ಅದೇ ಸರ್ವಿಸಲ್ಲಿ ಇದ್ದಾಗ ಏನಾಗುತ್ತೆ ಅಂದ್ರೆ ಸ್ಟಾಗ್ನೇಷನ್ ಅಂತ ಆಗ್ತದೆ. ಅವನಂದ್ರೆ ಒಂದು ಪೇ ಸ್ಕೇಲಿ ರೀಚ್ ಆಗ್ಬಿಡ್ತಾನೆ. ಒಂದು ಪೇ ಸ್ಕೇಲಿ ರೀಚ್ ಆದ್ಮೇಲೆ ಅವನಿಗೆ ಮತ್ತೆ ಅಲ್ಲಿ ಇನ್ಕ್ರಿಮೆಂಟ್ ಇರೋಲ್ಲ, ಅಲ್ಲಿ ಇನ್ಕ್ರಿಮೆಂಟ್ ಇರೋಲ್ಲ. ಹಾಗೆ ಇಲ್ಲಿ ನಮ್ಮ ನಿವೃತ್ತಿ ಸರ್ಕಾರಿ ನೌಕರರು ಕೂಡ ಈಗಿನ ಹಿಂದಿನವರು ಬಹುಶಃ ಅದೇ ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ಹೊಡಿತಾ ಇದ್ದಾರೆ. ಅದು ಈಗಿನ ಜನರೇಷನ್ ನೋ ಕ್ವಶನ್, ಆ ಹೊಡಿತಾ ಯಾರು ಅಷ್ಟೆಲ್ಲ ಬರ್ತದಿಲ್ಲ. ಆಮೇಲೆ ಸರ್ಕಾರಕ್ಕೆ ತುಂಬಾ ಲಾಸು ಆಗುತ್ತೆ, ಈಗೆಲ್ಲ ಬೇಗ ಬೇಗ ಹೋಗ್ತಾರೆ.
ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ವೇತನ ನಿಗದೀಕರಣ ಮಾತ್ರ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟ ಇತರೆ ಆರ್ಥಿಕ ಸೌಲಭ್ಯಗಳನ್ನು ಕೂಡಲೇ ಮಂಜೂರು ಮಾಡಬೇಕು. ವೇತನ ಆಯೋಗವು ಸರ್ಕಾರಿ ನಿವೃತ್ತ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಭಾಗ್ಯ ಸಂಧ್ಯಾ ಕಿರಣ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕು. ಅನುಷ್ಠಾನಗೊಳಿಸುವವರೆಗೂ ನೌಕರರಿಗೆ ಕನಿಷ್ಠ ಐದು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚ ನೀಡಬೇಕು. ಎಪ್ಪತ್ತು ಎಂಬತ್ತು ವರ್ಷದೊಳಗಿನ ಸರ್ಕಾರಿ ವೃತ್ತ ನೌಕರರಿಗೆ ಶೇಕಡ ಹತ್ತರಷ್ಟು ಮೂಲ ಪಿಂಚಣಿಯಲ್ಲಿ ಆರ್ಥಿಕ ಸೌಲಭ್ಯ ನೀಡಬೇಕು ಎಂಬ ಬೇಡಿಕೆಯನ್ನ ಈಡೇರಿಸಲು ಮುಖ್ಯಮಂತ್ರಿಗಳನ್ನ ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಉಮೇಶ್ ಹಿರೇನಲ್ಲೂರು, ಗೌರವಾಧ್ಯಕ್ಷ ಬಸವರಾಜು, ಕಾರ್ಯದರ್ಶಿ ಪರಶುರಾಮಪ್ಪ, ಖಜಾಂಚಿ ದಮಯಂತಿ ಸೋಮಶೇಖರ್ ಹಾಜರಿದ್ದರು. Ravi, nine live news, Sagara.